ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೇ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಾವು ತಪ್ಪನ್ನ ಮಾಡಿದ್ವಿ ಅಂತ ಆದರೆ ಅಥವಾ ಯಾವುದೋ ಒಂದು ಕೆಟ್ಟ ಕೆಲಸಕ್ಕೆ ಸಹಾಯವನ್ನು ಮಾಡಿದ್ವಿ ಅಂತಾದರೆ ಆ ಕೆಟ್ಟದ್ದರಿಂದಲೇ ಅಥವಾ ಆ ಕೆಟ್ಟದ್ದಕ್ಕೆ ಸಹಾಯ ಮಾಡಿದ್ದರಿಂದಲೇ ನಾವೇ ನಾಶವಾಗಿ ಹೋಗ್ತೀವಿ ಎನ್ನುವಂತಹ ವಿಚಾರದ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಥೆಯ ಮುಖಾಂತರವಾಗಿ ಅರ್ಥವನ್ನು ಮಾಡಿಕೊಳ್ಳೋಣ. ಏನಾಯಿತು, ಪಾಂಡವರು ಕೌರವರು ಎಲ್ಲರೂ ಕೂಡ ಹಸ್ತಿನಾವತಿಯಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಇವರನ್ನು ಹೇಗಾದರೂ ಮಾಡಿ ಸಾಯಿಸಬೇಕು. ಇವರನ್ನು ಸಾಯಿಸುವುದರ ಮುಖಾಂತರವಾಗಿ ದುರ್ಯೋಧನ ತಾನು ರಾಜ್ಯಾಭಾರವನ್ನು ಮಾಡಬೇಕು, ನಾನು ರಾಜನಾಗಬೇಕು ಅಂತ ಅವನಿಗೆ ಮೊದಲಿಂದಲೂ ಆಲೋಚನೆ. ಅದಕ್ಕೆ ಬೇಕಾಗುವಂತಹ ರೀತಿಯಲ್ಲಿ ಒಂದು ಉಪಾಯವನ್ನು ಮಾಡ್ತಾನೆ. ಇವರೆಲ್ಲರನ್ನು ಕೂಡ ವಾರಣಾವತ ಎನ್ನುವಂತಹ ಒಂದು ನಗರಕ್ಕೆ ಕಳಿಸುವಂಥದ್ದು, ಅಲ್ಲಿ ಇವರನ್ನು ಸಾಯಿಸೋದಕ್ಕೆ ಒಂದು ಉಪಾಯವನ್ನು ಮಾಡುವಂಥದ್ದು ಅಂತ ವಿಚಾರ ಮಾಡಿಬಿಟ್ಟು ಎಲ್ಲ ಮಂತ್ರಿಗಳ ವರ್ಗದ ಮುಖಾಂತರವಾಗಿ ಯುಧಿಷ್ಠಿರನಿಗೋ ಭೀಮನಿಗೋ arjuna ನಿಗೋ ನಕುಲನಿಗೋ ಸಹದೇವನಿಗೋ ಹೇಳ್ತಾರೆ, ವಾರಣಾವತ ಎನ್ನುವಂತಹ ಒಂದು ನಗರ ಇದೆ, ಆ ನಗರದಲ್ಲಿ ವಿಶೇಷವಾಗಿರ್ತಕ್ಕಂತಹ ಪಶುಪತಿ ಉತ್ಸವವೂ ನಡೀತಾ ಇದೆ, ಆ ಉತ್ಸವದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಹೇಳಿ ಆ ಉತ್ಸವದ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ಆಯಿತು, ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಧರ್ಮರಾಜರೆಲ್ಲರೂ ಕೂಡ ನಿರ್ಧಾರವನ್ನು ಮಾಡ್ತಾರೆ. ಈಗ ಇವನು ದುರ್ಯೋಧನ ಆಲೋಚನೆ ಮಾಡ್ತಾನೆ, ಅವರನ್ನು ಹೇಗೆ ಸಾಯಿಸಬೇಕು. ತನ್ನ ಆಪ್ತ ಮಂತ್ರಿಯಾಗಿರ್ತಕ್ಕಂಥ ಪುರೋಚನನನ್ನ ತನ್ನ ಬಳಿ ಕರೆಸ್ಕೊಳ್ತಾನೆ. ನೀನು ಮೇಣದಿಂದಲೇ ನಿರ್ಮಾಣವಾಗಿ, ತುಪ್ಪ ಮಿಶ್ರಿತವಾಗಿರ್ತಕ್ಕಂಥ ಮಣ್ಣಿನಿಂದಲೇ ನಿರ್ಮಾಣವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಅರಮನೆಯನ್ನು ನಿರ್ಮಾಣ ಮಾಡು. ಆ ಅರಮನೆಯಲ್ಲಿ ಇವರು ವಾಸವಾಗುವಂತೆ ನಾನು ಮಾಡ್ತೇನೆ. ಅವರು ಯಾವಾಗ ವಾಸವನ್ನು ಮಾಡ್ತಾ ಇರ್ತಾರಲ್ವಾ, ಆ ವಾಸ ಮಾಡುವಂತಹ ಸಂದರ್ಭದಲ್ಲಿ ಅವರು ಅಲ್ಲೇ ಭಸ್ಮವಾಗಿ ಬಿಡಬೇಕು, ಅವರೇ ಸುಟ್ಟು ಹೋಗ್ಬಿಡ್ಬೇಕು. ಹಾಗೆ ನಾವು ಆಲೋಚನೆಯನ್ನು ಮಾಡೋಣ, ಆ ರೀತಿಯಾಗಿ ಉಪಾಯವನ್ನು ಮಾಡೋಣ ಅಂತ ಹೇಳಿ ಅವರಿಬ್ಬರು ಕೂಡ ಮಾತಾಡ್ಕೊಳ್ತಾರೆ. ಈ ವಿಚಾರ ವಿದುರನಿಗೆ ತಿಳಿಯತ್ತೆ. ಅವನು ಯುಧಿಷ್ಠಿರನಿಗೂ ಕೂಡ ಒಂದು ಸಂದೇಶವನ್ನು ಹೇಳ್ತಾನೆ, ಈ ರೀತಿಯಾಗಿ ನೀವು ಹೋಗುವಂತಹ ಸಂದರ್ಭದಲ್ಲಿ, ಹೋದಂತಹ ಸಂದರ್ಭದಲ್ಲಿ ನಿಮಗೆ ಪ್ರಾಣಕ್ಕೆ ಸಂಕಟ ಬರುತ್ತೆ, ಪ್ರಾಣಾಪಾಯವಾಗುವಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಬಹಳ ಎಚ್ಚರಿಕೆಯಿಂದ ಅವರೆಲ್ಲರೂ ಕೂಡ ಆ ಒಂದು ಪ್ರದೇಶಕ್ಕೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಅತಿಥಿ ಸತ್ಕಾರ ನಡೆಯುತ್ತೆ, ಎಲ್ಲವೂ ನಡೆಯುತ್ತೆ. ಒಂದು ಹತ್ತು ಹನ್ನೆರಡು ದಿವಸಗಳ ನಂತರ ಈ ಪುರೋಚನ ಬಂದು ಹೇಳ್ತಾನೆ, ನಿಮಗೋಸ್ಕರವಾಗಿ ಶಿವಗೃಹ, ಮಂಗಳವಾಗಿರ್ತಕ್ಕಂತಹ ಗೃಹ ಎನ್ನುವಂಥ ರೀತಿಯಲ್ಲಿ ಅರಮನೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ.
ಆ ಒಂದು ಅರಮನೆಗೆ ನೀವು ಬಂದು ಉಳಿದುಕೊಂಡ್ರೆ ಸಂತೋಷದಿಂದ ಇಲ್ಲಿ ಇರಬಹುದು ಅಂತ ಹೇಳಿ ಆ ಮಂತ್ರಿ ಆ ಒಬ್ಬ ಯುಧಿಷ್ಠಿರನಿಗೂ ಹಾಗೂ ಪಾಂಡವರಿಗೆಲ್ಲರಿಗೂ ಕೂಡ ಹೇಳ್ತಾನೆ. ಆಯ್ತು, ಅವ್ರಿಗೆ ಗೊತ್ತು ಇವನೇನೋ ಮಾಡ್ಲಿಕ್ಕೆ ಹೊರಟಿದ್ದಾನೆ, ನಮಗೇನೋ ತೊಂದರೆ ಮಾಡ್ತಾನೆ ಅಂತ ಗೊತ್ತಿದ್ರು ಕೂಡ ಆ ಸಮಯದಲ್ಲಿ ಇಲ್ಲ ಅದನ್ನು ಏನಾದ್ರು ವ್ಯಕ್ತಪಡಿಸಿದೀವಿ ಅಂತಂದ್ರೆ ಬೇರೆ ಪ್ಲಾನ್ ಮಾಡ್ಬೋದು, ಬೇರೆ ರೀತಿಯಾಗಿ ಉಪಾಯ ಮಾಡಿಬಿಟ್ಟು ನಮ್ಮನ್ನು ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ಬೋದು, ಆವಾಗ ನಮ್ಗೆ ಗೊತ್ತಾಗದೆ ಹೋಗತ್ತೆ ಅನ್ನುವಂಥ ವಿಚಾರವನ್ನು ಮಾಡಿ ಏನು ಮಾಡ್ತಾರೆ ಯುಧಿಷ್ಠಿರೆಲ್ಲರೂ ಕೂಡ ಅವನ ಮಾತಿಗೆ ಒಪ್ಪಿಕೊಂಡು ಅಲ್ಲಿ ಉಳಿದುಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆರಂಭ ಮಾಡ್ತಾರೆ. ಒಂದು ದಿವಸವಾಯಿತು, ಒಂದು ತಿಂಗಳಾಯಿತು, ಒಂದು ಸಂವತ್ಸರವೇ ಕಳೆದು ಹೋಯಿತು. ಒಂದು ವರ್ಷಗಳ ಕಾಲ ಆ ಒಂದು ಅರಮನೆಯಲ್ಲಿ ಇವರೆಲ್ಲರೂ ಕೂಡ ವಾಸವಾಗಿದ್ರು. ಯಾವಾಗ ಇವರು ಆ ಅರಮನೆಯಲ್ಲಿ ವಾಸವಾಗಿದ್ರು ಆಗ ವಿದುರನ ಸೇವಕರ ಸಹಾಯದ ಮುಖಾಂತರವಾಗಿ ಒಂದು ಸುರಂಗ ಮಾರ್ಗವನ್ನು ಮಾಡಿಕೊಳ್ತಾರೆ. ಆ ಸುರಂಗ ಮಾರ್ಗದ ಮುಖಾಂತರವಾಗಿ ಅರಮನೆಯಿಂದ ಹೊರಗಡೆ ಬರೋದಕ್ಕೆ ಉಪಾಯವನ್ನು ಮಾಡಿರ್ತಾರೆ. ಆಗ ಒಂದು ವರ್ಷಗಳ ಕಾಲ ಆದ ನಂತರದಲ್ಲಿ ಆ ಸುರಂಗದ ಕಾರ್ಯವೂ ಮುಗಿದು ಹೋಗಿದೆ. ಈಗ ಸರಿಯಾದ ಸಮಯ ಬಂದಿದೆ ಅಂತ ಆಲೋಚನೆಯನ್ನು ಮಾಡಿ ಏನ್ ಮಾಡ್ತಾರೆ, ಇವರೇ ಸ್ವತಃ ಪುರೋಚನ ಏನ್ ಮಾಡ್ಕೊಂಡಿದ್ದ, ಒಂದು ಸರಿಯಾದ ಸಮಯ ಬಂದಾಗ ಆ ಒಬ್ಬ ದುರ್ಯೋಧನನಿಂದ ಆದೇಶ ಬಂದಾಗ ಈ ಬೆ ಅರಮನೆಗೆ ಬೆಂಕಿಯನ್ನು ಇಡುವಂಥದ್ದು, ನಾನಿಲ್ಲಿಂದ ಓಡಿ ಹೋಗೋದು ಅಂತ ಆಲೋಚನೆ ಮಾಡಿದ್ದ. ಆದರೆ ಆ ಸಮಯಕ್ಕೆ ಇವರು ಸರಿಯಾಗಿ ಆಲೋಚನೆಯನ್ನು ಮಾಡಿ ಅವನಿಗಿಂತಲೂ ಮುಂಚೆನೆ ಇವರೇ ಆ ಅರಮನೆಗೆ ಬೆಂಕಿ ಇಟ್ಬಿಟ್ಟು ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಕಟ್ಟ ಕಡೆಯಲ್ಲಿ ಆಗಿದ್ದೇನು, ಯಾವ ಅರಮನೆಯನ್ನು ಈ ಪುರೋಚನ ನಿರ್ಮಾಣ ಮಾಡಿದ್ದನೋ, ದುರ್ಯೋಧನನ ಆದೇಶದ ಮೇರೆಗೆ ಹೇಗೆ ಇವರನ್ನು ಸುಡಬೇಕು ಅಂತ ಇವನು ಆಲೋಚನೆ ಮಾಡಿದ್ದನೋ ಅದೇ ಅರಮನೆಯಲ್ಲೇ ಇವನು ಸುಟ್ಟು ಕರುಕಲಾಗಿ ಹೋದ, ಇವನು ಸತ್ತು ಹೋದ. ಹಾಗಾಗಿ ಈ ಇದರಿಂದ ಏನಾಯಿತು, ಧರ್ಮರಾಜರು ಅಥವಾ ಭೀಮಸೇನನೋ ಅಥವಾ arjuna ನಕುಲ ಸಹದೇವರೋ ಕುಂತಿದೇವಿಯೋ ಅಲ್ಲಿಂದ ತಪ್ಪಿಸಿಕೊಂಡು ಬೇರೆ ಪ್ರದೇಶಕ್ಕೆ ಸುಖವಾಗಿ ಬಾಳೋದಕ್ಕೆ ಹೋಗ್ತಾರೆ. ಈಗ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದರೆ, ಯಾವತ್ತೂ ಕೂಡ ಕೆಡುಕಿನೊಂದಿಗೆ ನಾವಿರಬಾರ್ದು, ಕೆಟ್ಟ ಆಲೋಚನೆಯನ್ನು ಮಾಡಬಾರ್ದು. ಅಥವಾ ಒಬ್ಬ ವ್ಯಕ್ತಿ ಕೆಟ್ಟದ್ದನ್ನು ಮಾಡೋದಕ್ಕೆ ನಿರ್ಧಾರ ಮಾಡಿದಾನೆ ಅಂತ ಆದರೆ ಅದಕ್ಕೆ ನಾವು ಸಹಾಯಕರು ಕೂಡ ಆಗಬಾರ್ದು, ಅವನಿಂದ ದೂರ ಇರಬೇಕು. ಇಲ್ಲ ಅಂದರೆ ದುರ್ಯೋಧನನಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ಪುರೋಚನ ಹೇಗೆ ಆ ಒಂದು ಅವನೇ ನಿರ್ಮಾಣ ಮಾಡಿರ್ತಕ್ಕಂಥ ಅರಮನೆಯಲ್ಲೂ ಅರಗಿನ ಅರಮನೆಯಲ್ಲೂ ಸುಟ್ಟು ಹೋದನೋ ಅದೇ ರೀತಿಯಲ್ಲಿ ನಮ್ಮ ಜೀವನವೂ ಕೂಡ ನಾಶವಾಗಿ ಹೋಗತ್ತೆ. ಹಾಗೆ ಹಾಗಾಗಿ ತಪ್ಪನ್ನು ಮಾಡಬಾರ್ದು, ತಪ್ಪಿನ ಸಂಘವನ್ನು ಮಾಡಬಾರ್ದು. ಇದನ್ನು ನಾವು ಈ ಕಥೆ ಮುಖಾಂತರ ಇವತ್ತು ನಾವು ತಿಳಿದುಕೊಂಡಿದ್ದೇವೆ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಇದೇ ರೀತಿಯಾಗಿರ್ತಕ್ಕಂತಹ ಒಂದು ಉಪಾಖ್ಯಾನಗಳನ್ನು ಅಥವಾ ಧರ್ಮ ಮಾರ್ಗವನ್ನು ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ಚಾನಲ್ ಆಗಿರ್ತಕ್ಕಂತಹ ಧರ್ಮವಾಹಿನಿಯನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.